ಬುದ್ಧಿವಂತರಾಗಿದ್ದರೆ ಎದ್ದೋಗಿ, ಇದು ಸಿನಿಮಾದೊಳಗಂದು ಸಿನಿಮಾ ಬರುತ್ತೆ, ಆದರೂ ಅದರ ಅಗತ್ಯತೆ ಇತ್ತ ಅಂತ ಒಂದು ಪ್ರಶ್ನೆ. ಆಮೇಲೆ ಅದರಿಂದ ನಿರ್ಮಾಪಕರಿಗೆ ಎಫೆಕ್ಟ್ ಆಗಿದೆಯಾ ಅನ್ನೋ ಪ್ರಶ್ನೆ ಕಾಡ್ತಿದೆ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಜಾಸ್ತಿ ಹಾಕ್ಕೊಂಡು ಇದು ಮಾಡಿದ್ರು.
ಏನಾಯ್ತದು?
ಅದು ಅದು ತುಂಬ ಎಫೆಕ್ಟ್ ಆಗಿಲ್ವಾ ಸಿನಿಮಾಗೆ? ಪರಿ ಅಂದರೆ ಡೈವರ್ಸ್ ಎಫೆಕ್ಟ್ ಆಗಿಲ್ವಾ ಅಂತ,
ಅದನ್ನ ಎಂಜಾಯ್ ಮಾಡಿದ್ರಲ್ಲ, ತುಂಬ ಖುಷಿ ಪಟ್ರಲ್ಲ ಅದನ್ನು.
ರಿವರ್ಸ್.
ಸಿ, ಅಲ್ಲಿ ಏನು ನಿಮ್ಗೆ ಯಾರಿಗೇನು ಬೇಜಾರು ಮಾಡಿಲ್ಲ ಅಲ್ಲಿ. ಏನಂದರೆ ನಿಜವಾದ ಬುದ್ಧಿವಂತರು ದಡ್ರ ಥರ ಇರ್ತಾರೆ. ದಡ್ರ ನಂತರ ಬುದ್ಧಿ ಬುದ್ಧಿವಂತ ಅನ್ಕೊಂಡು ಮಾತಾಡ್ತಾ ಇರ್ತೀವಿ ನಾವು.
ಅಲ್ಲ, ಬುದ್ಧಿವಂತರಾಗಿದ್ರೆ ಬುದ್ಧಿವಂತರಾಗಿದ್ರೆ ಎದ್ದೋಗಿ.
ನಿಜವಾದ ಬುದ್ಧಿವಂತರು ನೋಡಿ ಸೈಲೆಂಟಾಗಿ ಕೂತಿದ್ದಾರೆ. ನಾನು ಬುದ್ಧಿವಂತ ಅಂತ ಕೈಲಿ ಹಿಡ್ಕೊಂಬಿಟ್ಟು ಹಿಂಗೆ ಹಾಂ ಅದು ಹಂಗೆ ಅಂತ ಇರ್ತೀನಿ. ನನ್ನ ಬಗ್ಗೆ ನಾನು ಹೇಳ್ಕೊಂಡ್ರೆ ಅದಷ್ಟೇ.
ಅಲ್ಲಲ್ಲ, ಕೆ ಅದು ಪ್ರೇಕ್ಷಕರ ಮನಸ್ಥಿತಿ ಹೇಗಿರುತ್ತೆ, ನಾನು ಬುದ್ಧಿವಂತ ಅಂತಿರುತ್ತೆ ಅಂತ ಇಟ್ಕೊಳ್ಳಿ.
ಅದರಲ್ಲಿ
ನಾನು ನೋಡಲ್ಲ ಸಿನಿಮಾ, ನಾನು ಎದ್ದೋಗಿ ಅಂತ ಹೇಳ್ಬಿಟ್ಟಿದ್ದಾರೆ ಉಪ್ಪಿ, ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೇ ಹಾಕೊಂಡು ಜಡೀತಿದ್ದಾರೆ, ಹಂಗಾಗಿ ನಾನು ನೋಡೋದಿಲ್ಲ ಸಿನಿಮಾ. ಅದು ಎಫೆಕ್ಟ್ ಆಯ್ತಾ ಇಲ್ವಾ ಅಂತ ಸಿನಿಮಾಗೆ ನನಗೆ ಅನ್ನಿಸ್ತಾ ಇರೋದು. ಎಫೆಕ್ಟ್ ಆಗಿದೆಯಾ ಇಲ್ಲ, ಆಗಿದೆ ಅನ್ನಿಸ್ತಿದೆ ನನಗೆ.
ಅದು ಕಲೆಕ್ಷನ್ನೇ ಹೇಳ್ತಲ್ಲ ನಿಮಗೆ, ಕಲೆಕ್ಷನ್ ಹೇಳ್ತಾರೆ ನಿಮ್ಗೆ. ಆಮೇಲೆ ಸಿನಿಮಾ ಒಳಗಿನ ಸಿನಿಮಾ ಅದು, ನಿಮ್ಗೆ ಅಲ್ಲಿ ಎರಡು ಸಿನಿಮಾ ಇದೆ, ಓಕೆನಾ?
ಬಟ್ ಹೊರಗಿನವ್ರಿಗೆ ಗೊತ್ತಿಲ್ವಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಿಲ್ಲ ಯಾರಿಗೂ.
ನಿಮಗೆ ನಾನು ನೀವು ಮಾತಾಡಿ, ನಿಮಗೆ ಗೊತ್ತಾಯ್ತಲ್ಲ, ನೀವು ಆಡಿಯನ್ಸ್ ಅಲ್ವಾ, ನಿಮಗೆ ಗೊತ್ತಾಯ್ತಲ್ವಾ ಎರಡು ಸಿನಿಮಾ ಇದೆ ಅಂತ?
ಹೌದು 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 ಹೌದು
ಫಸ್ಟ್ ಸಿನಿಮಾ ನಂಗೆ ಹಾಕಿದ್ದಾನೆ ಏನಕ್ಕೆ ಅಂತ ಗೊತ್ತಾಯ್ತಾ?
ಸರ್, ಸೋಷಿಯಲ್ ಮೀಡಿಯಾದ ಪರಿಣಾಮ.
ಒಂದು ನಿಮಿಷ ಒಂದು ನಿಮಿಷ ನಾನು ಕೇಳೋ ಕ್ವಶನ್ಗೆ ಆನ್ಸರ್ ಮಾಡ್ಬಿಡಿ. ಫಸ್ಟು ಒಂದು ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಕರೆಕ್ಟ್ ಅಲ್ವಾ?
ಹೌದು ಹೌದು
ಅದರಲ್ಲಿ ಆ ಕಾರ್ಡ್ ಬರುತ್ತೆ, ಲಾಸ್ಟಲ್ಲಿ ಮತ್ತೆ ಅದೇ ಸಿನಿಮಾ ಓಪನ್ ಆಗುತ್ತೆ.
ಹೌದು
ಆ ಡೈರೆಕ್ಟರ್ ಏನು ಹೇಳ್ತಾನೆ, ನಾನು ಕಥೆನೇ ಮಾಡಲ್ಲ, ನಾನೇನೋ ಬೇರೆ ತೋರಿಸ್ತೀನಿ ಅಂತಾನೆ.
ಹೇಳಿ. ಹೌದು
ಫೈನಲಿ ಏನು ಹೇಳ್ತಾನೆ ಅವನು, ಎಂಡು ಫೋಕಸ್ ಏನಂತಾನೆ? ಫೋಕಸ್ ನೀವು ಲಾಸ್ಟಲ್ಲಿ ನೋಡಿಲ್ಲ ಅಂದ್ರೆ ಅವರು, ಕರೆಕ್ಟ್ ಅಲ್ವಾ?
ಹೌದು
ಅವ್ನು ಡೈರೆಕ್ಟ್ರೆ ನಾನೇ ನಿನ್ನ ಕತೆ ಹೇಳಲ್ಲ ಯಾ ಅಂತ ಹೇಳ್ತಾನೆ ಅವನು, ಈ ಡೈರೆಕ್ಟ್ರು. ಎಗೈನ್ ನಾನು ಸ್ಟೋರಿ ಹೇಳಿ ನೀನು ಮಿಸ್ಲೀಡ್ ಮಾಡಲ್ಲ, ನಿನ್ನ ಸ್ಟೋರಿ ನೀನು ನೋಡ್ಕೋ ಅನ್ನೋ ಥರ ಕತೆ ಇದು.
ಸರ್, ಫೋಕಸ್ ಮಾಡೋದು ಅದು ಪ್ರೇ ಫೋಕಸ್ ಆಗೋದು ಅದು ಪ್ರೇಕ್ಷಕನಿಗೆ ಬಿಟ್ಟಿದ್ದು. ಅದು ಗಮ ಅವ್ರವ್ರ ಗಮನ ಹೆಂಗೆಂಗಿರುತ್ತಾ, ಯಾರ್ಯಾರು ಇರುತ್ತೋ, ಅವ್ರು ಸ್ಟ್ರಾಂಗ್ ಎಷ್ಟಿರ್ತಾರೋ ಅಷ್ಟು ಗಮನ ಹೋಗುತ್ತೆ.
ಅದಕ್ಕೆ ಕೇಳಿ ಒಂದು ನಿಮಿಷ, ಅದಕ್ಕೆ ನಿಮ್ಮ ಪರವಾಗಿ ನೀವು ಮಾತಾಡ್ಬೇಕಷ್ಟೇ ಈ ಸಿನಿಮಾದಲ್ಲಿ, ನಿಮ್ಗೇನು ಅನ್ನಿಸ್ತು ಅಂತ.
ಅದೇ ಅದೇ ಅಲ್ಲ, ಈಗ ನಿಮ್ಮ ನಾನು ನನಗೆ ಅನ್ನಿಸ್ತಾ ಇರೋದು ಯು ಎ ಪ ಅದು ಈ ಬೇರೆ ಪರಿಣಾಮನ ಎದುರಿಸ್ತು ಇದರಿಂದ ಅಂತ ನನ್ನ ಅನಿಸಿಕೆ.
ಅದು ನಿಮ್ಮ ಅನಿಸಿಕೆ. Thank you. Okay.
ಸರಿ, thank you.